ಕುಮಟಾ ಘಟಕದ ಬಸ್ ಕಲಘಟಗಿಯಲ್ಲಿ ಅಪಘಾತ. ಬಸ್ ಚಾಲಕ ಕುಮಟಾ ಗ್ರಾಮದ ಹೆಗಡೆ ನಿವಾಸಿ ಕಂಚು ಗೋವಿಂದ ನಾಯ್ಕ್ ಅಂತ ತಿಳಿದು ಬಂದಿದೆ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ರಾಮನಾಳ ಕ್ರಾಸ್ ಬಳಿ ಚಾಲಕನ ನಿಯಂತ್ರಣ ತಪ್ಪಿ ಸರ್ಕಾರಿ ಬಸ್ ಒಂದು ಮರಕ್ಕೆ ಡಿಕ್ಕಿ ಹೊಡೆದಿದ್ದು, ಚಾಲಕನ ಒಂದು ಕಾಲ್ ಕಟ್ಟಾಗಿ ನಾಲ್ವರು ಪ್ರಯಾಣಿಕರ ಸ್ಥಿತಿ ಗಂಭೀರವಾಗಿರುವಂತಹ ಘಟನೆ ನಡೆದಿದೆ. ಗಾಯಾಳುಗಳನ್ನು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗ್ತಾ ಇದ್ದು, ಈ ಬಸ್ಸು ಹುಬ್ಬಳ್ಳಿಯಿಂದ ಕುಮಟಾಗೆ ಹೋಗ್ತಾ ಇದ್ದು, ಮೂವತ್ತು ಪ್ರಯಾಣಿಕರು ಪ್ರಯಾಣಿಸುತ್ತಿದ್ರು ಅಂತ ತಿಳಿದು ಬಂದಿದೆ. ಈ ಕುರಿತು ಕಲಘಟಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನಾಗಲ್ಲ, ಏನಾಗಲ್ಲ ಇದು.
ಸ್ವಲ್ಪ ಮ್ಯಾಗಪ್ಪಣ ಮ್ಯಾಗಪ್ಪ.
ಬರ್ರಿ ಕಂಡಕ್ಟರ್, ಬರ್ರಿ, ನೀವು ಬರ್ರಿ.
ನಿಮ್ದೇನ ನಿಮ್ದೇನ ಸಾಮಾನ್ ಕೊಂಡೋಗ.
ತೋರಿ ತೋರಿ. ಹೌದಾ?
ಬ್ಯಾಗ್ ಹೇಳ್ಕೊಂಡು ಹೋಗ್ರಿ.